ಕಳೆದ ಮದುವೆಯಾಗಿ ಒಂದು ವರ್ಷದಿಂದ ಅವರು ಕಿರುಕುಳ ಕೊಡ್ತಾ ಇದ್ರು ಅಂತ ಹೇಳ್ತಾರೆ. ಕೊಲೆ ಆಗಿದ್ರೆ ಅದು ಯಾವುದೇ ರೀತಿ ಕ್ಷಮೆ ಇಲ್ಲದ ರೀತಿ ಅವ್ರ ಮೇಲೆ ಕ್ರಮ ಆಗ್ಬೇಕು. ಆತ್ಮಹತ್ಯೆ ಆಗಿದ್ರು ಕೂಡ ಒತ್ತಡ ಅಥವಾ ಹಿಂಸೆಗೆ ಒಳಗಾಗಿ ಆತ್ಮಹತ್ಯೆ ಆಗಿದ್ರೆ ಅದನ್ನು ಕೊಲೆಗೆ ಸಮಾನವಾದಂತ ಕಾಯ್ದೆಗಳಿದ್ದಾವೆ. ಇವತ್ತು ದೂರು ಕೊಟ್ಟಿದ್ದಾರೆ. ಅವ್ರು ಯಾರ್ಯಾರ ಮೇಲೆ ದೂರು ಕೊಟ್ಟಿದ್ದಾರೆ, ಅಲ್ಲಿ ಅವ್ರ ಪತಿನ ಬಂಧಿಸಿದ್ದಾರೆ, ಉಳಿದಂಥವ್ರ ಮೇಲೆ ದೂರು ಕೊಟ್ಟಿದ್ದಾರೆ, ಅವ್ರನ್ನು ಬಂಧಿಸ್ತಾರೆ. ನಾನಂತೂ ನನ್ನ ಜೀವಮಾನದಲ್ಲಿ ಆರ್ ಪಿ ಆರೋಪಿಗಳಿಗೆ ಇದುವರೆಗೂ ರಕ್ಷಣೆ ಕೊಟ್ಟಿಲ್ಲ, ಇನ್ನು ಮುಂದೆನೂ ಕೊಡುವಂತ ಆ ಪ್ರಕ್ರಿಯೆಯನ್ನು ಉದ್ಭವ ಆಗಲ್ಲ.
ಸರ್ ಹೇಳಿ, ಈ ರೀತಿ ಒಬ್ಬ ಹೆಣ್ಮಗಳು ಅಂತ್ಯ ಆಗಿದೆ, ಏನ್ ಹೇಳಕ್ ಇಷ್ಟಪಡ್ತೀರಿ? ಯಾವ ರೀತಿ ಕಾನೂನು ಕ್ರಮಕ್ಕೆ ಸೂಚಿಸ್ತೀರಿ ಅಂತ?
ಈಗ ಲಕ್ಷ್ಮಣ್ ಗೌಡ್ರು ಅಂತೇಳಿ ಬನ್ನೂರಿಂದ ಹಲಸೂರಿಗೆ ಮದುವೆ ಮಾಡಿಕೊಟ್ಟಿತ್ತು. ಅವ್ರ ತಂದೆ ಹೇಳೋ ಪ್ರಕಾರ ಕಳೆದ ಮದುವೆಯಾಗಿ ಒಂದು ವರ್ಷದಿಂದ ಅವರು ಕಿರುಕುಳ ಕೊಡ್ತಾ ಇದ್ರು ಅಂತ ಹೇಳ್ತಾರೆ. ಈಗ ಒಂದು ಎರಡು ಮೂರು ತಿಂಗಳ ಹಿಂದೆನೋ ಆತ್ಮಹತ್ಯೆ ಪ್ರಯತ್ನ ಮಾಡಿ ಅವ್ರ ಆತ್ಮಹತ್ಯೆ ಅಂತಾರೆ, ಇವರು ಕೊಲೆ ಮಾಡಿದ್ದಾರೆ ಅಂತ ಹೇಳ್ತಾರೆ. ಹೊಡೆದು ಹಗ್ಗ ಹಾಕಿ ಕುತ್ತಿಗೆಗೆ ಕೊಲೆ ಮಾಡಿದ್ದಾರೆ ಅಂತ ಹೇಳ್ತಾರೆ.
ಬಟ್ ಟಾರ್ಚರ್ ಅಂತೂ ಇತ್ತು
ಇತ್ತು ಅನ್ನೋದನ್ನ ನಮಗೆ ಅವ್ರ ಕಡೆ ಬಂದಾಗ ರಾಜಿ ಪಂಚಾಯತ್ಗೆ ಆಗಿದ್ದು ಗೊತ್ತಿಲ್ಲ.
ತುಂಬಾ ಸರಿ
ಅವತ್ತು ಪ್ರಕರಣ ಆದಾಗ ನನಗೆ ಫೋನ್ ಮಾಡಿದ್ರು. ನಾನು ಪೊಲೀಸ್ನವ್ರಿಗೆ ಫೋನ್ ಮಾಡಿ ನಿಷ್ಪಕ್ಷಪಾತವಾದಂಥ ತನಿಖೆ ಮಾಡಿಸಿ ಕ್ರಮ ತಗೊಳ್ಳಿ ಅಂತ ಹೇಳಿದ್ರು. ಅವರು ದೂರು ಕೊಟ್ಟಿರ್ಲಿಲ್ಲ ಅಂತ. ಇವತ್ತು ದೂರು ಕೊಟ್ಟಿದ್ದಾರೆ. ಅವ್ರು ಯಾರ್ಯಾರ ಮೇಲೆ ದೂರು ಕೊಟ್ಟಿದ್ದಾರೆ, ಅಲ್ಲಿ ಅವ್ರ ಪತಿನ ಬಂಧಿಸಿದ್ದಾರೆ, ಉಳಿದಂಥವ್ರ ಮೇಲೆ ದೂರು ಕೊಟ್ಟಿದ್ದಾರೆ, ಅವ್ರನ್ನು ಬಂಧಿಸ್ತಾರೆ. ಬಂಧಿಸಿ ಸಮಗ್ರ ತನಿಖೆ ಮಾಡ್ತಾರೆ. ಯಾರು ನಿಜವಾದ ಅಪರಾಧಿಗಳಿದ್ದಾರೆ ಅವರಿಗೆ ಯಾವುದೇ ರೀತಿ ಕಾನೂನೊಳಗಡೆ ತಪ್ಸ್ಕೊಂಡಲ್ಲೇ ಇರೋ ರೀತಿ ಯಾವ್ಯಾವ ಸೆಕ್ಷನ್ಗಳನ್ನ ಹಾಕಬೇಕು ಅದನ್ನೆಲ್ಲ ಹಾಕಿ ಅವ್ರನ್ನ ಬಂಧಿಸ್ಬೇಕು ಅಂತ ಈಗಾಗಲೇ ಹೇಳಿದ್ದೀವಿ. ಯಾಕೆಂದ್ರೆ ಇಂಥ ಪ್ರಕರಣಗಳು ಎಲ್ಲೂ ನಡಿಬಾರ್ದು. ಭಾಳ ಮುಂಚೆ ಇದೆಲ್ಲ ಹೆಚ್ಚಿತ್ತು. ಇತ್ತೀಚಿನ ದಿನಗಳಲ್ಲಿ ಕಾನೂನು ಬಿಗಿಯಾದ ನಂತರ ಇವು ಕಡಿಮೆ ಆಗಿದ್ದಾವೆ. ಆದರೂ ಕೂಡ ಅಲ್ಲಲ್ಲಿ ಇಂಥ ಪ್ರಕರಣಗಳಾಗ್ತಾ ಇದ್ದಾವೆ. ಇವತ್ತು ಕಾನೂನಲ್ಲಿ ಎಲ್ಲದಕ್ಕೂ ಅವಶ್ಯ ಅವಕಾಶ ಇದೆ. ಹೊಂದಾಣಿಕೆ ಬರಲಿಲ್ಲ ಅಂದರೆ ಡೈವರ್ಸ್ ಮಾಡ್ಬೋದು, ಪರಿಹಾರ ಕೊಟ್ಟು ಕಳಿಸ್ಬೋದು. ಹಿಂಗೆಲ್ಲ ಅವಕಾಶ ಇರೋದ್ರಿಂದ ಅಥವಾ ರಾಜಿ ಪಂಚಾಯತ್ಗೆ ಮಾಡ್ಕೋಬೋದು. ಇಲ್ಲ ಮಹಿ ಮಹಿಳಾ ಸಾಂತ್ವನ ಕೇಂದ್ರಗಳಿದ್ದಾವೆ, ಪರಿಹಾರದ ಅನೇಕ ಪರಿಹಾರ ಮಾಡೋಂಥ ಅನೇಕ ಕೇಂದ್ರಗಳಿದ್ದಾವೆ. ಅಲ್ಲಿ ಹೋಗಿ ಪ ಪರಿಹಾರ ಮಾಡಿಸ್ಕೊಳ್ಳೋಕೆ ಸಾಧ್ಯತೆ ಇತ್ತು. ಹಾಗಾಗಿ ಅದನ್ನು ಯಾವುದನ್ನು ಮಾಡ್ಕೊಂಡಿಲ್ಲ. ಈಗ ಅವರ ಪತಿಯನ್ನು ಬಂಧಿಸಿದ್ದಾರೆ. ಅವರು ಅವರ ತಾಯಿ ತಂದೆ ಮತ್ತು ಉಳಿದಂಥ ಕೆಲವ್ರ ಮೇಲೆ ದೂರು ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅವ್ರು ಯಾರ್ಯಾರು ಇದರಲ್ಲಿ ಅವರ ಸಾವಿಗೆ ಅಥವಾ ಆತ್ಮಹತ್ಯೆಗೆ ಕಾರಣರಾಗಿದ್ದಾರೆ ಅವ್ರ ಮೇಲೆ ನಿಷ್ಪಕ್ಷಪಾತಂತ ತನಿಖೆ ಮಾಡಿ ಅವ್ರ ಮೇಲೆ ಕ್ರಮ ತಗೊಳ್ಳಿ ಅನ್ನೋ ಸೂಚನೆ ನಾವು ಈಗ ಪೊಲೀಸಿಗೆ ಕೊಟ್ಟಿದ್ದೇವೆ. ಅವರ ರೀತಿ ಕ್ರಮ ಜರುಗಿಸ್ತಾ ಇದ್ದಾರೆ.
ಆರೋಪಿಗಳು ರಾಜಕೀಯ ರಕ್ಷಣೆ ಪಡ್ಕೊಳ್ಳೋಕೆ ತಾವು ಬಿಡಲ್ಲ
ಯಾವುದೇ ರೀತಿ. ಯಾರು ನಾನಂತೂ ನನ್ನ ಜೀವಮಾನದಲ್ಲಿ ಆರ್ ಪಿ ಆರೋಪಿಗಳಿಗೆ ಇದುವರೆಗೂ ರಕ್ಷಣೆ ಕೊಟ್ಟಿಲ್ಲ, ಇನ್ನು ಮುಂದೆನೂ ಕೊಡುವಂಥ ಪ್ರಕ್ರಿಯೆನೇ ಉದ್ಭವ ಆಗಲ್ಲ. ಯಾಕಂದ್ರೆ ನಮಗೂ ನಾವು ಕುಟುಂಬಸ್ಥರು, ನಮಗೂ ಮಕ್ಕಳು ಇದ್ದಾರೆ, ತಂದೆ ತಾಯಿ ಅಂತಿದೆ, ಕುಟುಂಬ ಇದೆ. ನಮ್ಮಾಗೆ ಅವ್ರ ಕುಟುಂಬ ಕೂಡ, ಎರಡು ಕುಟುಂಬಗಳು ಕೂಡ ಅಂತೇಳಿ ಭಾವಿಸಿ ಇವತ್ತು ನಾನು ಹೆಣ್ಮಕ್ಳಲ್ಲಿ ಕಳಕಳಿಯ ಮನವಿ ಮಾಡೋ ಅಂಥದ್ದಿಷ್ಟೇ. ಸಮಸ್ಯೆಗಳು ಇರ್ತವೆ, ಮದುವೆ ಮಾಡಿಕೊಟ್ಟಂಥ ಒಂದು ಮನೆಯಿಂದ ಇಲ್ಲಿ ನಾವಿದ್ದಂಥ ಒಂದು ನಡವಳಿಕೆ, ಮದುವೆಯಾಗಿ ಇನ್ನೊಂದು ಮನೆಗೆ ಹೋದಂಥ ಸಂದರ್ಭದಲ್ಲಿ ಇರುವಂಥ ನಡವಳಿಕೆ ಸ್ವಲ್ಪ ವ್ಯತ್ಯಾಸಗಳಿರ್ತವೆ. ಕೆಲವಕ್ಕೊಮ್ಮೆ ಭಿನ್ನ ಅಭಿಪ್ರಾಯಗಳು ಬರುವಂಥದ್ದು ಕುಟುಂಬದಲ್ಲಿ ಸಹಜ. ಆದರೆ ಅದಕ್ಕೆ ಆತ್ಮಹತ್ಯೆ ಅಥವಾ ಪರಿಹಾರ ಅಲ್ಲ. ಇದು ಆತ್ಮಹತ್ಯೆನೋ ಕೊಲೆನೋ ಸಮಗ್ರ ತನಿಖೆ ಆದ್ಮೇಲೆ ಮಾತ್ರ ಗೊತ್ತಾಗೋದು. ಕೊಲೆ ಆಗಿದ್ರೆ ಅದು ಯಾವುದೇ ರೀತಿ ಕ್ಷಮೆ ಇಲ್ದ ರೀತಿ ಅವ್ರ ಮೇಲೆ ಕ್ರಮ ಆಗಬೇಕು. ಆತ್ಮಹತ್ಯೆ ಆಗಿದ್ರು ಕೂಡ ಒತ್ತಡ ಅಥವಾ ಹಿಂಸೆಗೆ ಒಳಗಾಗಿ ಆತ್ಮಹತ್ಯೆ ಹಾಕಿದ್ರು ಅದನ್ನು ಕೊಲೆಗೆ ಸಮಾನವಾದಂಥ ಕಾಯ್ದೆಗಳಿದಾವೆ. ಹಾಗಾಗಿ ತನಿಖೆ ಆದ ನಂತರ ಎಲ್ಲ ಹೊರಗಡೆ ಬರ್ತದೆ. ತಪ್ಪಿತಸ್ಥರಿಗೆ ಕಾನೂನಲ್ಲಿ ಕ ಶಿಕ್ಷೆ ಆಗಲೇಬೇಕು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.